ಬಹಳಷ್ಟು ಮಂದಿ ಸಚಿವರುಗಳು ಕೂಡ ತಮ್ಮ ಬೇಸರವನ್ನ ನೋವನ್ನ ವ್ಯಕ್ತಪಡಿಸ್ತಾ ಇದಾರೆ ಎಚ್ ಕೆ ಪಾಟೀಲ್ ಅವರು ಕೂಡ ಹೌದು ಶ್ರೇಷ್ಠ ಸಾಹಿತ್ಯವನ್ನ ರಚಿಸಿದಂಥವರು ಸತ್ಯವನ್ನ ಹೆಕ್ಕಿ ತೆಗೆದು ಸಮಾಜವನ್ನು ಅವರು ಜಾಗೃತಗೊಳಿಸ್ತಾ ಇದ್ರು ಅಂತ ಎಚ್ ಕೆ ಪಾಟೀಲ್ ಅವರು ಎಸ್ ಎಲ್ ಭೈರಪ್ಪ ಅವರನ್ನ ನೆನಪಿಸಿಕೊಂಡಿದ್ದಾರೆ ಏನ್ ಹೇಳಿದರೆ ಎಚ್ ಕೆ ಪಾಟೀಲ್ ಬನ್ನಿ ಕೇಳೋಣ ದುಃಖದ ವಾರ್ತೆ ಒಂದು ರೀತಿ ಬಳದಂತೆ ಈ ವಾರ್ತೆ ಇವತ್ತು ಮುಳುಗುಂದದಲ್ಲಿ ನಾನಿದ್ದಾಗ ಈ ಸಾಹಿತ್ಯ ನೆಲ ಮುಳುಗುಂದದಲ್ಲಿ ಭೈರಪ್ಪನವರ ನಿಧನದ ವಾರ್ತೆಯನ್ನು ಕೇಳಿದ್ನಲ್ಲ ಅತ್ಯಂತ ದುಃಖದ ಪ್ರಸಂಗ ಭೈರಪ್ಪನವರು ಶ್ರೇಷ್ಠ ಸಾಹಿತ್ಯವನ್ನ ಸೃಷ್ಟಿ ಮಾಡಿದ್ರು ಸತ್ಯವನ್ನು ಹೆಕ್ಕಿ ಹೆಕ್ಕಿ ತೆಗೆದು ಸಮಾಜವನ್ನು ಜಾಗೃತ ಮಾಡೋದರಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಸಾರಸ್ವತ ಲೋಕಕ್ಕೆ ನೀಡಿದವು ತಮ್ಮದೇ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತ ಜೊತೆಗೆ ಸತ್ಯಕ್ಕಾಗಿ ಹೋರಾಟ ಒಂದು ರೀತಿ ಭೈರಪ್ಪ ಸತ್ಯದ ಪಕ್ಷಪಾತಿಗಳೇ ಆಗಿದ್ರು ಅಂತೇಳಿ ಹೇಳೋದಕ್ಕೆ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ ಭೈರಪ್ಪನವರ ಅಗಲುವಿಕೆ ಕನ್ನಡ ಸಾರಸ್ವತ ಲೋಕಕ್ಕೆ ಅಪಾರವಾಗಿರ್ತಕ್ಕಂಥ ಹಾನಿಯಾಗಿದೆ ಅದು ತುಂಬಲಾರದ ಹಾನಿ ಭೈರಪ್ಪನವರ ಆತ್ಮಕ್ಕೆ ಚಿರ್ಶಾಂತಿಯನ್ನು ಕೊಡ್ತೀನಿ ಅವ್ರಿಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ ದುಃಖದ ವಾರ್ತೆ ಒಂದು ರೀತಿ ಸಿಡಿಲು ಬಡದಂತೆ ಈ ವಾರ್ತೆ ಇವತ್ತು ಮುಳುಗುಂದದಲ್ಲಿ ನಾನಿದ್ದಾಗ ಈ ಸಾಹಿತ್ಯ ನೆಲ ಮುಳುಗುಂದದಲ್ಲಿ ಭೈರಪ್ಪನವರ ನಿಧನದ ವಾರ್ತೆಯನ್ನು ಕೇಳಿದ್ನಲ್ಲ ಅತ್ಯಂತ